ಅವನು ಫೋನರೇ ಮಾಡ್ತೀನಿ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಯಾರ ಫೋನ್ ಮಾಡ್ತಾರಲ್ಲ? ಹಲೋ ಅವ್ವ, ಚೆನ್ನಾಗಿದೀಯವ? ಕಣವ, ಚೆನ್ನಾಗಿದ್ದೀನಿ ನಂದಿನಿ. ಕಣವ, ಅದೇಕವ ನಂಬರ್ ಗೊತ್ತಿಲ್ವವ? ಕಾಣೇ ಇಲ್ಲ ಕಣವ. ಹೇಳು ಕಂದ, ಚೆನ್ನಾಗಿದೀಯವ? ಹೆಂಗಿದ್ದರು ನಿಮ್ಮ ಅತ್ತೆ? ಹೆಂಗಿದ್ದರು ನಿಮ್ಮ ಮಾವ? ಹೆಂಗಿದ್ದರು ನಿನ್ನ ಗಂಡ? ಹೆಂಗಿದ್ದಾರವ? ಚೆನ್ನಾಗವ್ರೆ ಕತೆ. ನಿಂದೆ ಚಿಂತೆ ಕಣವ ನನಗೆ. ನಂದೇ ಚಿಂತೆ ಅದಕ್ಕೆ ಮಗ? ನನ್ನ ಚಿಂತೆ ಮಾಡಿ ನನ್ಗೇನಾಗಿದ್ದದು? ನಾ ಆರಾಮಾಗಿವ್ನಿ ಅವ್ವ. ಹಂಗಲ್ಲ, ಬಾಡಿಗೆ ಕಟ್ಟಿತಿಲ್ವಲ್ಲ, ಏನು ಮಾಡಿದ್ರಿ? 2-3 ತಿಂಗಳಿಂದ ಬಾಡಿಗೆ ಕಟ್ಟಿಲ್ಲ. ಅಮ್ಮ ಇದ್ದಾಗಲೇ ಹೋಗು ಹೋಗು ಅಂತ ಅಂತಿದ್ಲು. ಅದಕ್ಕೆ ಏನು ಮಾಡ್ಕೊಂಡಿದಾರೋ ಎತ್ ಮಾಡ್ಕೊಂಡಿದಾರ ಅಂತ ನಿಮ್ಮದೇ ಚಿಂತೆ ಕಣವ ನನಗೆ. ನೀವು ಊಟ ಮಾಡೋದಕ್ಕೆ ನೀವು ಜ್ಞಾಪನ ಬರ್ತಿದ್ದೀರಿ, ಮನೇಲಿ ಸಾಮಾನಿಲ್ಲ, ಅದಿಲ್ಲ ಅಂದಿದಿಲ್ಲ ಅಂತ ಅಂತಿದ್ರಿ. ಈಗ ಎಲ್ಲನೂ ಚಿಂತೆ ಕಣವ ನನಗೆ. ಅದಕ್ಕೆ ಫೋನ್ ಮಾಡಿದೆ, ಅಣ್ಣ ಹೆಂಗಿದ್ದಾನವ? ಫೋನ್ ಮಾಡಿದ್ರೆ ಸುಚ್ಚಪ್ಪ ಸುಚ್ಚಪ್ಪ ಅಂತ ಬರ್ತದೆ ಕಣವ ಅಣ್ಣನ ಫೋನು. ಮಗ, ಯಾಕನೆ ಮಗ ಎಲ್ಲ ಚಿಂತೆ ಮಾಡಿಯೇ? ನಿನ್ನ ನೆನ್ಕೋಬೇಕು ಕನ್ಕಂದ, ನಾನು ನೆನ್ಕೋಬೇಕು ನಿನ್ನ. ಏನು ಚಿಂತೆ ಮಾಡಬೇಡ. ನಮಗೆ ಅವನು ಕರ್ಗಾರ ಇರಲಿ, ಬೆಳಗಾರ ಇರಲಿ, ಆ ಪುಣ್ಯಾತ್ಮ ಕಣವ, ಪುಣ್ಯಾತ್ಮ, ಪುಣ್ಯಾತ್ಮ. ಬರೀ ಸಂಜೆ ಗಂಟ ಅವನ್ನೇ ಹರಿಕತೆ ಹೇಳಿ ಸುಮ್ಕಿರವ. ಪೂರ್ತಿ 2 ಗಂಟೆ ಕೇಳವ. ನಾನು ಯಾಕೆ ಹರಿಕತೆ ಹೇಳನೆ? ನಾನು ಹರಿಕತೆ ಹೇಳಕ್ಕಿಲ್ಲ ಕತೆ. ಪೂರ್ತಿ ಮಾತಾಡೋ ಗಂಟೆ ಇರು ಕಂದ, ಇರು. ಬಾಡಿಗೆ ನವೀನ ಬಾಬಾ ಅಂತ ಕರಿತಿತ್ಲೆ. ನವೀನ ಯಾರಿಗ ಕಾಸು ಕೊಡಬೇಕು ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟಿದ್ದ. ಫೋನ್ ಮಾಡ್ಬಿಟ್ಲೆ, ಫೋನ್ ಬಂದಿಲ್ವಂತೆ. ಅದಕ್ಕೆ ತಳಿ ಯಾಕೆ ಏನು ಅನ್ಕೊಂಡು ಗೊತ್ತಲೇ ಬಂದ್ಬಿಟ್ಟು ಓನರು ಅಮ್ಮ ಜಗಳ ಆಡ್ತಿದ್ಲು, ಬಾಡಿಗೆ ಕೊಟ್ಟಿಲ್ವಲ್ಲ ಮನೆ ಖಾಲಿ ಮಾಡಿ ಅಂತಲೇ. ಅದೇ ತಕ್ಷಣ ಕಣ್ಮಗ, ಅದೇ ತಕ್ಷಣ ಸೂರಿ ಬಂದು ಮನೆಯ ಬೋಗೆಟ್ ಮಾಡ್ಕೊಟ್ಟವ್ರೆ ಕಣವ 6 ಲಕ್ಷ ರೂಪಾಯಿಗೆ. ಅದನ್ನ ಯಾರಿಗೂ ಹೇಳ್ಬೇಡಿ ಅಂದ್ಬಿಟ್ಟು ನಮಗೆ ಮಾತಾಕೊಂಡಿದ್ರು. ನಾನು ನಿನ್ನ ಜೊತೆಗೆ ಹೇಳ್ದೆ. ನವೀನನಿಗೆ ಕಾರ್ ಬಿಡೋಕ್ಕೆ ಯಾರ ಕಡೆ ಕೆಲ್ಸಕ್ಕೆ ಸೇರ್ಸೋರೆ ಕಣವ. ಅವನಿಗೂ 20,000 ರೂಪಾಯಿ ಸಂಬಳ. ನೀನು ಯಾಕೆ ಯೋಚನೆ ಮಾಡಿಯೇ? ಹೇಳಿಲ್ವವ ನಿಮಯ್ಯ? ಏನು ಹೇಳ್ತಾ ಇದೀಯವ ನೀನು? ನಿಜವಾಗಿ ಮಾತಾಡ್ತಾ ಇದೀಯವ? ನಿನ್ನ ಆಣೆ, ನನ್ನ ಆಣೆ, ನವೀನ ಮೇಲೆ ಆಣೆ ಕಣವ, ನಮ್ಮ ಮನೆ ದೇವ್ರ ಮೇಲೆ ಆಣೆ ಕಣವ. ಹ್ಞೂ ಕಣವ, ಇನ್ನೂ ನಾಲ್ಕೈದು ಮನೆ ತೋರಿಸಿದ್ರು ಕಣವ. ಏನೋ ಅಂದ ಚಂದಕ್ಕೆ ಮನೆಗಳಿದ್ದು ಮಗ. ನಾನು ಬೇಡ ಕಣಪ್ಪ, ನಿನ್ನ ನಿಮಿಷದ ಮೇಲೆ ಸಾಕು ಅಂತ ಸುಮಾರಾಗಿರೋದು ಮಾಡ್ಕೊಂಡಿವ್ನಿ ಕಣ ಮಗ. ಏನೂ ಇಲ್ಲ ಕಣವ, ನಾನು ಚೆನ್ನಾಗಿವ್ನಿ ಕಣವ. ನಿನ್ನಿಂದಾಗಿ ನಾನು ಚೆನ್ನಾಗಿವ್ನಿ. ನೀನು ಕೇಳಿಕ್ಕೆ ನನ್ನ ಹೆಂಡ್ತಿನ ಒಂದೇ, ದೇವರು ಒಂದೇ. ನೀವು ಚೆನ್ನಾಗಿರಿ, ನೀವೇನು ಯೋಚನೆ ಮಾಡಬೇಡಿ, ನಾನು ಇವನಿ ಅಂತ ಧೈರ್ಯ ಕೊಟ್ಟ ಕಣವ. ಪುಣ್ಯಾತ್ಮ, ಪುಣ್ಯಾತ್ಮ. ಅವನ ಪಾದಕ್ಕೆ ನಮ್ಮ ಹೂವು ಹಾಕ್ಬೇಕು, ಹೂವಳ ಹೂವು ಹಾಕಿ ನಮಸ್ಕಾರ ಮಾಡಬೇಕು. ಅದು ಸಾಲದು ಅಂತ ಅವನ ಪಾದನ ನಮ್ಮ ತಲೆ ಮೇಲೆ ಇಟ್ಕೋಬೇಕು ಕಣವ, ಇಟ್ಕೋಬೇಕು. ನೀನು ಚೆನ್ನಾಗಿ ನೋಡ್ಕೊ, ನಿನ್ನ ಕೈ ಮುಗಿತೀನಿ ಕಣವ. ನಿಮ್ಮ ಅವ್ವ ನಿಮ್ಮ ಅಣ್ಣ ಎಲ್ಲ ಜೀವನ ಪೂರ್ತಿ ಗೇದಿದ್ರು ನಾವು ಇಂಥ ಮನೇಲಿ ಇರೋಕ್ಕಾಯ್ತಿಲ್ಲ ಕಣಪ್ಪ, ಇರೋಕ್ಕಾಯ್ತಿಲ್ಲ. ಇವತ್ತು ಇವಿ ಅಂತಂದರೆ ನಮಗೆ ನೀನೇ ಕಾರಣ. ನಾ ಚೆನ್ನಾಗಿ ನೋಡ್ಕವ ಪಾಪ. ಅಂದ ಚಂದ ನೋಡ್ಬೇಡ ಕಣವ ನೀನು, ಅಂದ ಚಂದ ನೋಡ್ಬೇಡ. ನಾನು ಅಂದ ಚಂದ ನೋಡ್ಕೊ ಬಂದೆ. ನಿಮ್ಮ ಅಣ್ಣ ಅಷ್ಟು ಮಟ್ಕಿದ್ದ ಬೇಡ, ಉದಾಹರಣೆ ನಿಮ್ಮ ಅಣ್ಣನಿಗೆ ಕೊಡೋದ. ನನ್ನ ಮಗ ರಾಜ್ಕುಮಾರ್ನಾಗಿದ್ದ, ಎಷ್ಟಿ ಕರ್ಕೊಬಂದು ಇಟ್ಟಾಕುದ್ನ. ಕೊನೆಗೆ ಜಗಳಾಡ್ಕೊಂಡು ಹೋದ್ಲು ತಾನೇ. ಅದನ್ನ ಮೊದಲು ತಿಳ್ಕೊಂಡು ನೀನು ಚೆನ್ನಾಗಿ ನೋಡ್ಬೇಕಂದ ಪಾಪ. ಅವ್ರ ಅವ್ವಪ್ಪನೂ ಹಂಗೆ ಕಣವ. ನಿಮ್ಮಪ್ಪ ನಿಮ್ಮವ್ವ ಅನ್ಕೊಂಡು ನೀನು ನೋಡ್ಕೋಬೇಕು ಮಗ. ನಾನು ಎಷ್ಟು ಬುದ್ಧಿ ಹೇಳ್ತೀನಿ ನಿನಗೆ. ನನಗೂ ಅಹಂಕಾರ ಆಯಿತು, ಇಲ್ಲ ಅಂತೆಲ್ಲ ಹೇಳ್ತಿಲ್ಲ. ಇವತ್ತು ನಾನು ತಿಳ್ಕೊಂಡೆ, ಒಳ್ಳೆತನ ಇರಬೇಕು ಕಣ್ಮಗ, ಒಳ್ಳೆತನ ಇರಬೇಕು. ಇದೆಲ್ಲ ನಿಜ ಬಾಬಾ.
ಕಣ್ ಮಗ, ಅದಕ್ಕೆ ಬೆಪ್ಪ ನಂಗಡಿ ಗಂಡು ಮುಂದೆ ನನ್ನ ಜೊತೆ ಆಡ್ತಿಲ್ಲ, ಹಂಗೆ ಆಡ್ಗಿಡಿಯೋ. ಇಲ್ಲ ಕಣವ, ಚೆನ್ನಾಗಿವ್ನಿ ಗೊತ್ತು ಕಣವ, ನನ್ನ ಮಗಳು ಗೊತ್ತು. ನನ್ನ ಮಗಳ ಮೇಲೆ ನಂಬಿಕೆ ಇಟ್ಟಿಲ್ವ ನಾನು? ನನ್ನ ಮಗಳು ಅವನ ಮಾತಿಗೆ ಮರ್ಯಾದೆ ಕೊಟ್ಟು ಮದುವೆ ಆಗವಳೆ. ನನ್ನ ಮಗಳೊಬ್ರು ಕತ್ತಿ ಎತ್ತಿ ನೋಡ್ಲಿಲ್ಲ. ನನ್ನ ಮಾತು ಕೇಳ್ಕೊಂಡು ಆಗಿದ್ದಿ, ನಿನ್ನನ್ನು ಉಳಿಸ್ತೀನಿ ಅಂತ ಗೊತ್ತು. ಯಾವತ್ತು ಆ ವೈದ್ಯನ ಬಾಯಲ್ಲಿ ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ರೆ ನಮ್ಗಂತೂ ಒಳ್ಳೇದಾಗಲ್ಲ, ನಾನು ಬದುಕಿರಲ್ಲ. ನಾನು ನಿನ್ಗೆ ಎದುರಿಸಿ ತೋರಿಸಿದ್ನಿ ಸಾಯಕ್ಕೆ ಮಾತ್ರ. ನೀನು ಅಲ್ಲಿ ಬಾಳಿ ಬದುಕಿ ನೀನು ಆ ಮನೇಲಿ ಉದ್ಧಾರ ಆಗಿ ಸೈ ಅನ್ಸ್ಕೊಳ್ಳಿಲ್ಲ ಅಂದರೆ ಅವತ್ತೊಂದು ದಿನನೇ ನಾನು ನಿನ್ನ ಮಗಳು ಹಿಂಗೆ ಮಾಡಿದ್ಲು ತಪ್ಪ ಅಂದಾಗ ನಾನು ಒಳೆಯಾರಿರ್ತೀನಿ ಕಣವ, ನಾನು ಒಳೆಯಾರಿರ್ತೀನಿ. ನಿನ್ನ ನಾನು ಒಂದೇ ಬೇಕಿಲ್ ಬೇಯಿಸ್ಬೇಕು, ಹಂಗೆ ಮಾಡ್ತೀನಿ ನಾನು ಅಷ್ಟೇ. ಹಾಗಾದ್ರೆ ಬಿಡವ, ಮಾಡಕ್ಕಿಲ್ಲ ಕತೆ, ಅಷ್ಟು ಒಳ್ಳೆಯವ್ರಿಗೆ ಹಂಗೆ ಮಾಡಕ್ಕತ್ತದ, ಎಲ್ಲ ಮಾಡಕ್ಕಾಯ್ತದ ಬಿಡು. ಈಗ ಅಣ್ಣ ಡ್ರೈವಿಂಗ್ ಕೆಲ್ಸಕ್ಕೆ ಹೋದನಂತ ಕಣವ, ಡ್ರೈವಿಂಗ್ ಕೆಲ್ಸಕ್ಕೆ ಹೋದನಂತೆ. ಅವನು ಒತ್ತರ ತುದ್ರೆ ಸಂದೋತ್ ಬರ್ತಾನೆ, ಬೇಕಾದಂಗೆ ಗೊತ್ಕೊ ಬರ್ತಾನೆ ಕಣವ. ತಿಂಡಿ ಪಂಡಿನೆಲ್ಲ ಚೆನ್ನಾಗಿ ನನ್ನ ನೋಡ್ಕೊತಾನೆ, ಅವನು ಚೆನ್ನಾಗವನೆ. ಅವನೇ ಸಾಲ ಪಾಲನೆಲ್ಲ ಕೊಟ್ಟವನೆ. ಅದೆಲ್ಲಿ ಮಾಡೋದು ಏನು ಮಾಡೋದು ದುಡ್ಡ ಗೊತ್ತಿಲ್ಲವ. ಮಾತ್ರ ಅಣ್ಣ ಕುಡಿಯೋದಿಲ್ಲ ಏನೂ ಇಲ್ಲ, ಒಂಚೂರು ಬುದ್ಧಿವಂತನ ಆಗವನೆ ಕನ್ಕಂದ. ನಿನ್ಗೂ ಒಂದು ಒಳ್ಳೇದಾಗ್ಬಿಟ್ಟು ಎಂಥದ್ದು ಮಕ್ಳು ಆಗ್ಬಿಟ್ರೆ ಆಪ್ರೇಷನ್ ಮಾಡಿಸ್ಬಿಟ್ಟು ನೆಮ್ಮದಿಗೆ ಇದ್ಬಿಡ್ತೀನಿ. ಸರಿ ಕಣವ, ಏನೋ ಅಡುಗೆ ಮಾಡಿದೆ ನಮಗ? ಅದೇನು ಬಾಟಾಳಿ ಅನ್ನ ಹಾಕ್ತಾರಲ್ಲ, ಅದು ತಕ ಬಂದಿದ್ದಾರ ಹತ್ರ. ಅದು ತಕ ಬಂದಿದ್ನ ಆ ಫ್ರಿಜ್ಜಲ್ಲಿ ಮಡಗಿದೆ, ಅವ್ನು ಬೇಡ ಅಂದಿದ್ಕೆ. ಈಗ ಹೋತಾರೆ ಅವ ನೀನೇ ತಿನ್ಕೊ ಬಂದ. ಅದು ತಿಂದೆ ಕಣವ, ಚೆನ್ನಾಗಿತ್ತು ಫ್ರಿಜ್ಜಲ್ಲಿತ್ತು. ಇನ್ನಿಷ್ಟು ಗಂಟೆ ಇನ್ನೇನು ಹೇಳ್ದೆ, ಅದನ್ನ ಅವರೇ ತಗೊಟ್ಟಿರೋದು ಕಣವ. ನೀವರದು ಹೆಂಗೆ ತೆಗಿಸ್ಕೊಂಡ್ರಿ? ಬೇಡ ಅಂತ ಅನ್ಬೇಕು ತಾನೆ. ಹೇಳು ಮತ್ತೆ ಕೇಳೋಣ, ಕೇಳಕ್ಕಿಲ್ಲ ಕಣ್ಮಗ, ಕೇಳಕ್ಕಿಲ್ಲ. ಅದೇನು ದುಡ್ಡು ಮಡಗಿದನೋ ಅದೇನು ಕತೆಯೋ. ಒಂದು ಫೋನ್ ಮಾಡ್ದ ಕಣವ, ಸೋಫಾ ಸೆಟ್ ತಕೋ, ಫ್ರಿಜ್ ತಕೋ, ವಾಷಿಂಗ್ ಮಿಷಿನ್ ತಕೋ, ಹಾಂ ಎಲ್ಲ ಬಂದು ಮನೆಯೊಳಗೆ ಬಿದ್ದು ಕಣವ, ಬಿದ್ದು. ಏನು ಜನ ಗೌರವ ಕೊಟ್ರು ಮಗ, ಖುಷಿ ಗೌರವ ಕೊಡಲಿಲ್ಲ ನಾನು. ಅವ್ರ ಅಂತಕ್ಕೂ ಬೆಲೆ ಇಲ್ಲ. ಎಲ್ಲೋ ನನ್ನ ಮಗಳು ಗುಣವಂತೆ ಆಗಿರೋದಕ್ಕೆ ಮನೆಗೆ ಸೇರ್ಕೊಂಡು ಅಂತ ಚಿಂತೆ ಮಾಡಿದೆ ಕಣ್ಮಗ, ಚಿಂತೆ ಮಾಡಿದೆ. ಒಂಚೂರ ಏನಾರ ಮಾಡಿಬಿಟ್ರೆ ಏನು ಸಾರ್ಕತ್ತವೆ ಮುಂಡೆವು. ನನ್ನ ಅಳಿಯ ನಿನಗೂ ಹೇಳಿಲ್ಲ ಅಂದರೆ ಅವನೆಂಥ ದೊಡ್ಡ ಮಾನ್ಭಾವ. ಹಾಂ ಹೇಳವ ನೀನೇ. ಸರಿ ಕಣವ, ಇನ್ನೇನವಾಗ ಚೆನ್ನಾಗಿದ್ದೀರಿ ತಾನೆ? ಆಗಿನ ಕತೆ ನಗ್ನಗ್ತ ಇರು ಮಗ. ಯಾಕೋ ಸಪ್ಕಿದೆಯಲ್ಲ, ನಾಳೆ ವರ್ಷಕ್ಕೆ ಸುರ್ಗಿರು ಮಾಡಿದೀಯಾ? ಇಲ್ಲ ಕತೆ ಬಿಡವ, ನಾನೇಕೆ ಶುರು ಮಾಡೋಣ. ಸರಿ ಕತೆ, ಮಡಗ್ತೀನಿ, ಅದೇನೋ ಮಾಡು. ಹಾಂ ಅವ್ವ, ಅದೇನೋ ಕೆಲಸ ಮಾಡು, ಮಡಗ್ತೀನಿ ಕತೆ. ಮಾಡ್ತಾ ಇರು ಫೋನ್ ಆಗಾಗ, ನನಗೆ ಯಾಕಂದ್ರೆ ನಂಬರೇ ಗೊತ್ತಾಗಿಲ್ಲ ಕತೆ. ಅಲ್ವವ, ಅಣ್ಣ ಮತ್ತೆ ಫೋನ್ ಮಾಡ್ಸೋಣ? ಬೇಡ, ಅಣ್ಣ ಡ್ರೈವಿಂಗ್ ಇದ್ರೆ ಹಿಂಸೆ ಆಯ್ತದೆ ಮಾತಾಡೋದು. ಬೇಡ ಬಿಡು, ಅಣ್ಣನ್ಗೆ ಯಾವಾಗ ಮಾಡ್ಬೇಕು ಅನಿಸ್ತದೆ ಮಾಡಲಿ. ನನಗೇನು ಕಮ್ಮಿ ಆಗಿರೋದು, ಚೆನ್ನಾಗಿನಿ ಕತೆ, ಉಣ್ಕೊಂಡು ತಿನ್ಕೊಂಡು. ಸರಿ ಕಣ್ಕಂದ, ಅವ ಮಾಡ್ತೀನಿ ಕಣವ, ಈಗ ಮಾಡ್ದವ. ಅಲ್ಲ, ಎಷ್ಟು ಒಳ್ಳೆಯವರು ಪಾಪ. ಅಂದ ಚಂದಕ್ಕೆ ನಾನು ಅವ್ರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ತುಂಬ ಹೊರಟು ಮಾಡಿಬಿಟ್ಟೆ ಅನಿಸ್ತದೆ ಪಾಪಚ್ಚೆ. ಅವ ಯಾಕಂದ್ರೆ ಕೈ ಮುಕ್ಕೊಂಡು ನಾನು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ಅಂತ ಅಂದ್ರು ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಎಷ್ಟು ಮನಸ್ಸು ನೋವು ಮಾಡಿಬಿಟ್ಟೆ. ಇಲ್ಲ, ನನಗೇನು ಯಾವ ಅಂದನೂ ಬೇಡ, ಚಂದನೂ ಬೇಡ. ಅವರೇ ನನ್ನ ಸರ್ವಸ್ವ, ಅವರೇ ನನ್ನ ಜೀವನ. ಅವರಿದ್ರೆ ನನ್ನ ಬದುಕು. ನನಗೆ ಭಾಳ ಕೊಡೋದಲ್ದೇ ನಮ್ಮ ಅವ್ವ ಅಪ್ಪನ್ನೆಲ್ಲನೂ ನಮ್ಮ ಅಣ್ಣದಿರ್ನೆಲ್ಲರೂ ಸಾಕ್ತಾರೆ ಅಂದರೆ ನಾನು ಅವ್ರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು? ದೇವ್ರು ಕೊಟ್ಟಿರೋ ವರ ಅವರು. ನನ್ಗೆ ಹಂಗೆ ಇರಲಿ. ನಾನು ಅವ್ರಿಗೆ ಹೆಂಗೆ ಇಷ್ಟ ಬರ್ತೋ ನೋಡ್ಕೊಂಡು ಅವ್ರ ಚೆನ್ನಾಗಿರ್ತೀನಿ. ಫೋನ್ ಮಾಡಿ ಹೇಳ್ತೀನಿ ಬರುವಾಗ ಬಿರ್ನ ಬನ್ನಿ ಮನೆಗೆ ಅಂತ. ಇಲ್ಲಾಂದ್ರೆ ಬೇಡ, ಸರ್ಪ್ರೈಸ್ ಕೊಡೋದ, ಅವರೇ ಖುಷಿಯಾಗ್ಬಿಡ್ಬೇಕು. ಇನ್ನು ನನ್ನಿಂದ ನೋವು ಹೋಗಕ್ಕೆ ಬಿಡೋಕ್ಕಿಲ್ಲ ಸೂರಿಗೆ ಮಾತ್ರ. ಅವನಿಂದ ನನಗೇನಾದರೂ ಪರವಾಗಿಲ್ಲ, ನನ್ನಿಂದ ಅವನು ಮಾತ್ರ ನಾನು ಏನಾಗಕ್ಕೂ ಬಿಡೋಕ್ಕಿಲ್ಲ.
ಹೋಗ್ಬಿಟ್ಟು ಅತ್ತೆಗೆ ಹೆಲ್ಪ್ ಮಾಡ್ಕೊಡ್ತೀನಿ. ಹೆಲ್ಪ್ ಮಾಡ್ಕೊಟ್ಬಿಟ್ಟು ನನಗೆ ಬರ್ತದಲ್ಲ ಸಾವಿಗೆ ಪೈಸೆ, ಅದನ್ನ ಮಾಡ್ಬಿಡ್ತೀನಿ. ಮಾಡಿ ಅತ್ತೆಗೆಲ್ಲ ಕೊಡ್ತೀನಿ. ಅಷ್ಟೊತ್ತಿಗೆ ಸೂರ್ಯರು ಬರ್ತಾರೆ. ನಿನ್ನ ಅಳಂಗೂ ಇಲ್ಲ, ಕರೆಯಂಗೂ ಇಲ್ಲ. ನನಗೆ ದೇವರು ಮಂಗ್ ಕೊಟ್ಬಿಟ್ಟಿತ್ತು. ಇವತ್ತಿಂದ ನಂಗೆ ದೂರ ಆಯಿತು. ನನಗೆ ಖುಷಿಯಾಗಿರ್ತೀನಿ. ಕರಿಯನೋ ಪರಿಯನೋ, ನನ್ನ ಪಾಲಕ್ಕೆ ಬಂದಿದ್ದು ಪಂಚಾಮೃತ. ಇಲ್ದಿರೋದನ್ನ ಆಸೆ ಮಾಡಬಾರ್ದು, ಇರೋದನ್ನ ಆಸೆ ಮಾಡಬೇಕು ಅಂತ ದೊಡ್ಡವರು ಹೇಳ್ತಾರೆ. ಹಂಗೆ ಸುಮ್ಮನೆ ಯಾಕೆ ಇಲ್ದಿರೋದು ಹುಡಿಕೊಂಡು ಹೋಗೋದು ಅಲ್ವಾ? ಎಷ್ಟು ಚೆನ್ನಾಗಿ ನಮ್ಮನ್ನ ಇಷ್ಟಪಡೋರ ಜೊತೆ ನಾವು ಚೆನ್ನಾಗಿರ್ಬೇಕು, ನಾವು ಯಾರನ್ನೋ ಇಷ್ಟಪಡೋದ್ಕಿಂತ. ಅದೇ ಬುದ್ಧಿವಂತರ ಲಕ್ಷಣ. ಪಾಪ ಅತ್ತೆ ಮಾವ ಎಲ್ಲ ನಾನು ಎಷ್ಟು ಆಸೆ ಪಟ್ಟು ಎಷ್ಟು ನಂಬವ್ರೆ. ನಾನು ದಡ್ಡ ದಡ್ಡಿ ಥರ ಅವ್ರಿಗೆ ದ್ರೋಹ ಮಾಡ್ಬಿಡ್ತಾ ಇದ್ನಲ್ಲ. ಹ್ಞೂ, ಎಷ್ಟು ದ್ರೋಹ ಮಾಡ್ಬಿಡ್ತಿದ್ಯಲ್ವ, ಅರ್ಥ ಮಾಡ್ಕೊತಾನೆ. ಅವ್ವ ಹೇಳ್ದೆ ಹೋಗಿದ್ರೆ ನನಗೇನು ಗೊತ್ತಿರ್ತಿತ್ತು? ಅವ್ವ ಹೇಳಿದಕ್ಕೆ ಸರಿ ಆಯಿತು. ಪಾಪ, ಅಷ್ಟು ದಿನದಿಂದ ಭಾರಿ ನೋಯಿಸ್ಬಿಟ್ಟೆ ನಾನು. ಅವ್ರು ನನ್ನ ಚೆನ್ನಾಗಿ ನೋಡ್ಕೋಬೇಕೇನು ಮುಂದೆ. ಇಲ್ಲ ಫೋನ್ ಮಾಡಿ ಹೇಳ್ಬಿಡೋಣ? ಬೇಡ ಬೇಡ ಬೇಡ, ಹೇಳಕ್ಕಿಲ್ಲ. ಅತ್ತೆ ಮಾವನ್ನ ಖುಷಿ ಪಡಿಸ್ಬೇಕು, ಹೋಯ್ತೀನಿ. ಇನ್ನು ಮುಂದೆ ನಾನೇ ಅಡುಗೆ ಮಾಡಿ ಎಲ್ಲರೂ ಅಡುಗೆ ಮಾಡ್ಕೊಂಡು ಇಟ್ಕೊಂಡು ಉಣ್ಕೊಂಡು ತಿನ್ಕೊಂಡು ನಾನು ಚೆನ್ನಾಗಿರ್ತೀನಿ. ನಮ್ಮ ಅವ್ವ ಅಪ್ಪನಂಗೆ ನಾನಾರ ಯಾರ ಜೊತೆ ಕಷ್ಟ ಸುಖ ಹೇಳ್ಕೊತೀನಿ. ಪಾಪ ಅವ್ರು ಯಾರ ಜೊತೆ ಕೇಳ್ಕೊಂಡರು. ನಾನು ಇಷ್ಟ ಮಾಡಿ ದ್ರೋಹ ಸಾಕಾಯ್ತು. ಇನ್ನು ಮುಂದೆ ಅವ್ರಿಗೆ ದ್ರೋಹ ಮಾಡಬೇಡ್ದು. ಮನಸ್ಫೂರ್ತಿ ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು ನಾನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.